ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಬೆಂಗಳೂರು ಪೂರ್ವ ತಾಲ್ಲೂಕಿನ ಕಣ್ಣೂರಿನಲ್ಲಿ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ, ಹೋಮ, ಹವನ ಮಾಡುವ ಮೂಲಕ 2ನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಿಸಲಾಯಿತು. ಸೀತಮ್ಮ ಮತ್ತು ಮುನಿಯಪ್ಪ ಹಾಗೂ ಬಾನು ಮತ್ತು ಚಂದ್ರಶೇಖರ್ ಕುಟುಂಬದ ವತಿಯಿಂದ ಕಣ್ಣೂರಿನಲ್ಲಿ ನಿರ್ಮಿಸಿರುವ ಬಲಮುರಿ ಗಣಪತಿ ದೇವಸ್ಥಾನ ವಾರ್ಷಿಕೋತ್ಸವದ ಪೂಜೆಯಲ್ಲಿ ವಿಶೇಷವಾಗಿ 28 ಕಾಯಿ ಗಣಪತಿ ಹೋಮ, ನವಗ್ರಹ ಶಾಂತಿ ಹೋಮ, ಮೃತ್ಯುಂಜಯ ಹೋಮ, ನಾಗದೇವತಾ ಹೋಮ, ಚೈತನ್ಯ ಹೋಮ, ಮಹಾಪೂರ್ಣಹುತಿ, ಕುಂಭಾಭಿಷೇಕ ನೆರವೇರಿಸಲಾಯಿತು. ನಂತರ ದೇವರನ್ನು ನಾನಾ ಬಗೆಯ ಹೂಗಳಿಂದ ವಿಶೇಷ ಅಲಂಕರಿಸಿ ಅಷ್ಟಾವಧಾನ ಮಹಾಮಂಗಳಾರತಿ ಮಾಡಲಾಯಿತು. ವಾರ್ಷಿಕೋತ್ಸವ ಪೂಜಾ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಶಾಸಕಿ ಮಂಜುಳಾ ಅರವಿಂದ ಲಿಂಬಾವಳಿ ನಾಡಿನ ಒಳಿತಿಗಾಗಿ ಪ್ರಾರ್ಥಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಗಣೇಶ್, ಬಿಜೆಪಿ ಮುಖಂಡ ಬೈರತಿ ರಮೇಶ್, ಕಣ್ಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್, ಉಪಾಧ್ಯಕ್ಷೆ ಲಲಿತಾ ದೇವರಾಜ್, ಮೋಹನ್ ರೆಡ್ಡಿ, ಕುಮಾರ್ ಮತ್ತಿತರರು ಇದ್ದರು.
ಶ್ರೀ ಕಣ್ಣೂರಿನಲ್ಲಿ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದ 2ನೇ ವರ್ಷದ ವಾರ್ಷಿಕೋತ್ಸವವನ್ನು ಏರ್ಪಡಿಸಿದ್ವಿ. ಸಕಲವಾಗಿ 2 ದಿವಸದಿಂದ ಕಾರ್ಯಕ್ರಮ ಮಾಡಿ ಸಾಕಷ್ಟು ಭಗವಂತನ ಕೃಪೆಗೆ ಪಾತ್ರರಾಗಿ ಹೋಮ ಮತ್ತು ಪೂಜೆಗಳು, ಅನ್ನದಾನ ಸಮೇತ ಎಲ್ಲ ಇಟ್ಕೊಂಡಿದ್ವಿ. ಹಾಗೆ ಅಲ್ಲಿ ನಮ್ಮ ಶಾಸಕರಾದಂಥ ಮಂಜುಳಾ ಲಿಂಬಾವಳಿಯವರು, ಮಾಜಿ ಸಚಿವರಾದಂಥ ಅರವಿಂದ್ ಲಿಂಬಾವಳಿಯವರು ಮತ್ತು PC Mohan ಅವರು ಮತ್ತು ಇನ್ನಿತರ ಗಣ್ಯರು ಹಾಗೂ ನಮ್ಮ ಕಣ್ಣೂರಿನ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಅಧ್ಯಕ್ಷರಾದಂಥ ಅಶೋಕ್ ಅವರು ಮತ್ತು ಅವರ ಸಹಚರರಾದಂಥ ಎಲ್ಲ ನಮ್ಮೂರಿನ ಹಿರೀಕರು ಅವರ ಆಶೀರ್ವಾದಗಳಿಂದ ಎಲ್ಲ ಕಾರ್ಯ ಸಕಲವಾಗಿ ನಡೆದಿದೆ. ಹಾಗೂ ಸರ್ವ ಎಲ್ಲರಿಗೂ ಇಡೀ ನಮ್ಮ ಕರ್ನಾಟಕ ಜನತೆಗೆ ಮತ್ತು ನಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಭಗವಂತ ಕೇಳ್ಕೊಂತ ಈ ಕಾರ್ಯಕ್ರಮವನ್ನು ನೆರವೇರಿಸ್ಕೊಟ್ಟಿದ್ದು ಎಲ್ಲದಕ್ಕೂ ಸಂತೋಷ. ಭಗವಂತ ಎಲ್ಲರಿಗೂ ಒಳ್ಳೆಯದಾಗಲಿ.
ಎರಡನೇ ವರ್ಷ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಏನು ವಿಶೇಷ ಪೂಜೆ ಮಾಡಿದ್ದೀರಾ ದೇವರಿಗೆ?
ವಿಶೇಷವಾಗಿ ನಿನ್ನೆಯಿಂದ ಗೋಪೂಜೆ ಸಮೇತವಾಗಿ ಪ್ರಾರಂಭಿಸಿ ಗಂಗೆ ಪೂಜೆ ಮಾಡಿ, ತದನಂತರ ಕುಂಭವನ್ನು ಸುಮಾರು 41 ಕುಂಭಗಳನ್ನ ಪ್ರತಿಷ್ಠಾಪನೆ ಮಾಡಿ, ರಾತ್ರಿ ಹೋಮಗಳು ಮಾಡಿ, ಬೆಳಗ್ಗೆ ಸಮೇತವಾಗಿ ವಿಶೇಷವಾಗಿ ಸ್ವಾಮಿಗೆ 21 ಕಾಯಿಯ ಹೋಮವನ್ನು ವಿಶೇಷವಾಗಿ ಸ್ವಾಮಿಗೆ ಅರ್ಪಣೆ ಮಾಡಿ, ಪೂರ್ಣಾಹುತಿ ಸಮೇತವಾಗಿ ವಾಸ್ತು ಹೋಮ ಮತ್ತು ಕೆಲವೊಂದು ಹೋಮಗಳನ್ನೆಲ್ಲ ಮಾಡಿ ನಮ್ಮ ಅರ್ಚಕರಾದಂಥವರು ಕೇಶವ ಶರ್ಮ ಅವರು ನೆರವೇರಿಸಿಕೊಟ್ಟು ಹೋಗಿದ್ದಾರೆ. ಭಾರಿ ಅಚ್ಚುಕಟ್ಟಾಗಿ ನಡೆದು ವಿಶೇಷವಾಗಿ ಅಲಂಕಾರ ಸಹ ಮಾಡಿ ಸ್ವಾಮಿ ಪಾತ್ರಕ್ಕಾಗಿದೆ.